ಪ್ರಿಯ ವೀಕ್ಷಕರೇ, ಶಂಕರ್ ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಶೇಷ ಸಂಚಿಕೆಯಲ್ಲಿ ಕಾಲಬ್ರಹ್ಮ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು ಹೇಳಿರುವಂತಹ ಮತ್ತೊಂದು ಸ್ಫೋಟಕ ಭವಿಷ್ಯದ ಬಗ್ಗೆ ಕುರಿತು ಚರ್ಚಿಸೋಣ. ಅವರು ಹೇಳಿರುವಂತಹ ಎಲ್ಲ ಭವಿಷ್ಯವಾಣಿ ನಡೆಯುತ್ತಿರುವುದೇ ಒಂದು ರೋಚಕ ಮತ್ತು ಆಶ್ಚರ್ಯಕರ ಸಂಗತಿಯಾಗಿದೆ. ಗುರೂಜಿಯವರು ತಮ್ಮ ವರ್ಷದ ಕಾಲಜ್ಞಾನ ಸಂಚಿಕೆಯಲ್ಲಿ ಹೇಳಿದ್ದರು. ಅದೇನಪ್ಪ ಅಂದರೆ, ಹೊಸ ದೇಶಗಳು, ರಾಜ್ಯಗಳು, ಜಿಲ್ಲೆಗಳು ಮತ್ತು ತಾಲೂಕುಗಳು ಕೂಡ ಮರುನಾಮಕರಣ ಆಗುತ್ತೆ ಅಂತ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು ಹೇಳಿದ್ದರು. ಅದೇ ತೆರನಾಗಿ ಈ ಹಿಂದೆ ಕೇರಳ ರಾಜ್ಯ ಕೇರಳಂ ಎಂದು ಬದಲಾವಣೆ ಆಯಿತು. ಮುಂದುವರೆದು ನಮ್ಮ ಕರ್ನಾಟಕದಲ್ಲಿ ರಾಮನಗರ ಜಿಲ್ಲೆ ದಕ್ಷಿಣ ಬೆಂಗಳೂರು ಎಂದು ಬದಲಾವಣೆ ಆಗ್ತಾ ಇದೆ. ಇದಕ್ಕಾಗಲೇ ಅದಕ್ಕೆ ಬೇಕಾದ ಅನುಮೋದನೆ ಕೂಡ ದೊರಕಿದೆ. ಇದು ಕಾಲಬ್ರಹ್ಮ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು ಹೇಳುತ್ತಿರುವಂತಹ ಕಾಲಜ್ಞಾನದ ದೃಷ್ಟಾಂತವಾದ ಭವಿಷ್ಯವಾಣಿಯಾಗಿದೆ. ಬನ್ನಿ, ಈ ಹಿಂದೆ ಗುರೂಜಿಯವರು ಏನು ಹೇಳಿದ್ದರು ಅಂತ ನೋಡ್ಕೊಂಡು ಬರೋಣ.
ಎಷ್ಟೋ ಹೊಸ ದೇಶಗಳು, ಹೊಸ ರಾಜ್ಯಗಳು, ಹೊಸ ಜಿಲ್ಲೆಗಳು, ಹೊಸ ತಾಲೂಕುಗಳು ಮರುನಾಮಕರಣ ಆಗುವ ಎಲ್ಲಾ ಸಾಧ್ಯತೆಯ ಯೋಗಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದಲ್ಲಿ ಇದೆಯಂತೆ.